ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನನ್ನ ಮಗ ಸೂಪರ್ ಆಗಿದ್ದೀವಿ. ನನ್ನ ಮಗ ಈಗ ಮಲಗಿ ಎದ್ನ ಕೈ ಕುಯ್ ಕುಸ್ ಅಂತಿದ್ದಾನೆ ನೋಡಿ. ಅದನ್ನು ಹೇಳಿದ್ಕೂ ನಗು ಬಂತ ಅವನಿಗೆ, ಜೋಶಲ್ಲಿ ಎದ್ದೇಳ್ತಾ ಇದ್ದಾನೆ ಈಗ. ಫಸ್ಟಿಗೆ ಕೈ ಕುಯ್ ಅಂದ, ಈಗ ನಗು ಬರ್ತಾ ಇದ್ದಾನೆ ಈಗ ತುಂಬ. ಎಂತ ಮಗನೇ? ಹಾಂ, ಏನಕ್ಕೆ ನಗು? ನೋಡಿ ಅಲ್ಲಿ ಮಲಗಿ ಹೇಳ್ತಾ ಇದ್ದಾನೆ ಈಗ. ಓ ಕರಿತಿದ್ದಾನೆ. ಮಾತಾಡ್ಸಿಲ್ಲ ಅಂದರೆ ಸಿಟ್ಟು ಬರುತ್ತೆ ಮತ್ತೆ. ಅವನ ಜೊತೆ ಮಾತಾಡಬೇಕು ಎದ್ದ ತಕ್ಷಣ. ಅವನ ಎದುರುಗಡೆ ಕಾಣ್ತಿರ್ಬೇಕು. ಎದ್ದ ತಕ್ಷಣ ನಾನು ನೋಡ್ಲ ಅಂದರೆ ಅದಕ್ಕೂ ಅಳ್ತಾನೆ. ಎದ್ದ ತಕ್ಷಣ ನಾನು ನೋಡಿದ್ರೆ ಗಾಡ್ತಾ ಸುಮ್ಮನೆ ಬರ್ತಾನೆ. ನೋಡಲಿಲ್ಲ ಅಂದರೆ ರಾಗ ರಾಗ ನನ್ನದು ತಾಳ ನಿನ್ನದು ಅಂತ ಶುರು ಮಾಡ್ತಾನೆ. ಅಲ್ಲ ಮಗ್ನೆ, ಮಗ್ನೆ. ಫ್ರೆಂಡ್ಸ್, ಮತ್ತು ಇವತ್ತಿನ ಮೌಸಮ್ ಒಂಥರ ಚೆನ್ನಾಗಿದೆ. ಈಗ ಬಿಸಿಲು ಬಿಡ್ತಾ ಇದೆ ಮಧ್ಯಾಹ್ನ ಅಷ್ಟೊತ್ತಿಗೆ. ಇಷ್ಟೊತ್ತು ತನಕ ಒಂಥರ ಮೋಡ ಕವಿದ ವಾತಾವರಣ, ಇಬ್ಬನಿ ಥರ ಇರುತ್ತಲ್ಲ, ಹಾಗಾಗಿ. ಮಗನೇ ಏನು ಮಾತಾಡ್ತೀರಾ? ಸೈಲೆಂಟ್ ಆಗ್ಬಿಟ್ಟಾನೆ. ಸುಮ್ಮನೆ ಅಲಸ್ತಿದ್ದಾನೆ, ನನ್ನ ಬಗ್ಗೆ ಹೇಳ್ತಿದ್ದೇನೆ, ಕಂಪ್ಲೇಂಟ್ ಮಾಡ್ತಿದ್ದಾರೆ ಅಂದ್ಕೊಂಡೇನು. ಇಲ್ಲ ಮಗನೇ, ನಿನ್ನ ಬಗ್ಗೆ ಹೊಗಳ್ತಿದ್ದೀನಿ. ಫ್ರೆಂಡ್ಸ್, ಸಮಾಚಾರ ಇಂಚಿನ ಸಮಾಚಾರ ಮಾರ್ರೆ. ನಿಮಗೆ ಭಾರಿ ನಗು ಬರ್ತಿದೆ. ಏನು ಸಮಾಚಾರ ನಗೋದು, ಏನು ಕಾರಣ ಒಂದು ಸ್ವಲ್ಪ ವಿಚಾರಿಸ್ಕೊ ಬರ್ತೀನಿ, ಓಕೆನಾ? ಬಾಯ್ ಬಾಯ್. ನಾವು ಈಗ ಅವ್ನ ಫ್ರೆಂಡ್ ಮನೆಗೆ ಕರ್ಕೊಂಡು ಹೋಗಿ ಬರ್ತೀನಿ, ಒಂದು ವಾಕ್ ಕರ್ಕೊಂಡು ಹೋಗಿ ಬರ್ತೀನಿ, ಓಕೆನಾ? ನಡಿ ಮಗನೇ, ವಾಕ್ ಹೋಗಿ ಆಮೇಲೆ ಸಿಗ್ತೀನಿ. ಅಕ್ಕಿ ಎಲ್ಲಿಟ್ಟ ಇವನು? ಆವಾಗ ಮಧ್ಯಾಹ್ನ ಮೇಲೆ ಕರ್ಕೊಂಡು ಹೋಗಿದ್ದೆ, ಅವನ ಫ್ರೆಂಡ್ ಮಲಗಿದ್ಲು, ಮತ್ತೆ ವಾಪಸ್ ಕರ್ಕೊಂಬಂದೆ. ಈಗ ಕೆಳಗಡೆ ಕರ್ಕೊಂಡು ಹೋಗಿದ್ದೀನಿ. ಅಲ್ಲಿ ಕುಣ್ದು ಸಾಕು, ಸುಸ್ತಾಗಿ ಎತ್ಕ ಅಂತ ಫಸ್ಟ್ ಟೈಮ್ ಹೇಳ್ದೆ, ನಡೆಯೋಕ್ಕಾಗದೆ. ಇವಾಗ ನೋಡಿ ಎದುರುಗಡೆ ಮನೆಗೆ ಹೋಗ್ತಾನೆ. ಒಂದು ನಿಮಿಷ ಒಂದು ಕ್ಷಣ ಸುಮ್ಮನಿರಲ್ಲ. ಏ ಎಂತ ಮಾಡ್ತಿದ್ದೀಯ? ದೀಪ ಇಟ್ಟಿನಲ್ಲ, ಎಳಿತೀನಿ ಅಂತ ನೋಡ್ತದಾನೆ, ಕೈ ಹಾಕೋದು. ನಿನ್ನೆ ಊದ್ಬತ್ತಿ ತಗೊಂಡು ಕೈ ಸುಟ್ಕೊಂಡಾನೆ. ತೆಗಿ, ಛೀ, ಕೊಟ್ಟು ಬಾ ಹೋಗು ಮಾಮಂಗೆ, ಕೊಟ್ಟು ಬಾ ಹೋಗು, ಹೋಗು ಕೊಟ್ಟು ಬಾ, ಬಾಟಲ್ ಕೊಟ್ಟು ಬಾ ಹೋಗು ಮಾಮಂಗೆ. ಅವ್ರ ಮನೆ ಬಾಟ್ಲು ಹೊತ್ಕೊ ಬಂದಾನೆ, ಒಂದು ವಸ್ತು ಇಡಂಗಿಲ್ಲ, ಎಲ್ಲ ಕೈಗೆ ಸಿಗಂಗೆ ಎಲ್ಲ ಹೊತ್ಕೊ ಬರ್ತಾನೆ ಇಲ್ಲಿಗೆ. ಪೂಜೆ ಮಾಡೋಷ್ಟೊತ್ತಿಗೆ ಊದ್ಬತ್ತಿ ಕೇಳಿದ, ಕೊಟ್ಟಿದ್ದೆ. ಬೆಳಗಿದೆಲ್ಲ ಸರಿ, ಕೈಯಲ್ಲಿ ಹೋಗಿ ಹಿಂಗೆ ತಟಾರಿಸ್ದ, ಅದ್ರ ಮಧ್ಯದಲ್ಲಿ ಗ್ಯಾಪಲ್ಲಿ ಒಂದು ಗುಳ್ಳೆ ಹೇಳ್ತು. ಆದರೂ ಊದ್ಬತ್ತಿ ಕೇಳೋದು ಬಿಡಲ್ಲ, ಎಷ್ಟು ಜೋರಿದ್ದ ನೀನೇ. ಯಾರ ಮಗನಲ್ಲಿ ಸುಟ್ಕೊಂಡಿದ್ದು? ಇಲ್ಲಿ ಬಿ ಆಗಿತ್ತಲ್ಲ ಯಾರಿಗೆ? ಈ ಬಿ ಆಗಿತ್ತಲ್ಲ ಯಾರಿಗೆ? ಎಲ್ಲಿ ಬಿ ಆಗಿತ್ತು ತೋರಿಸು. ಬಿ ಆಗಿದೆ ಮಗನೇ.
ಓಡ್ದ. ಫ್ರೆಂಡ್ಸ್, ಇವತ್ತಿನ ಅಡುಗೆಗೆ ಮೂಲಂಗಿ ನಿನ್ನೆ ಮಾರ್ಕೆಟಿಗೆ ಹೋಗಿದ್ದೆನಲ್ಲ, ಮೂಲಂಗಿ ಸೊಪ್ಪು ತಗೊಬಂದೀನಿ. ಬರೀ ಮೂಲಂಗಿ ತಿನ್ನೋಕ್ಕಂತೂ ಮನ್ಸಾಗಲ್ಲ, ಸೊಪ್ಪು ಜೊತೆಗೆ ತಿಂದರೆ ಅದು ಎಳತಿರುತ್ತಲ್ಲ, ಚೆನ್ನಾಗಿರುತ್ತೆ. ಹೆಸರು ಕಾಳು ನೆನೆಸಿಟ್ಟಿದೆ, ಈಗ ಅದರದ್ದೇ ಪಲ್ಯ ಮಾಡ್ತೀನಿ, ಚೆನ್ನಾಗಾಗುತ್ತೆ. ಮೂಲಂಗಿ ತಿಂದಿದ್ದರೆ ಈ ಥರ ಮಾಡ್ತಾ ತಿನ್ನೋಕೆ ಚೆನ್ನಾಗಾಗುತ್ತೆ. ನೋಡಿ, ಈ ಸೊಪ್ಪು ಮತ್ತು ಈ ಥರ ಸಣ್ಣ ಸಣ್ಣದಾದ ಇದ್ದರೆ ಚೆನ್ನಾಗಿರುತ್ತೆ. ಬೆಳೆದಿರೋ ಮೂಲಂಗಿ ತಿನ್ನೋಕ್ಕೆ ಸುಮಾರು ಜನ ಮೂಲಂಗಿ ಅಂದ್ರೇ ಆಗಲ್ಲ. ನನಗೂ ಮೂಲಂಗಿ ಅಂದರೆ ಆಗ್ತಿರಲಿಲ್ಲ, ಈ ಸೊಪ್ಪು ಜೊತೆ ತಿನ್ನೋಕ್ಕೆ ಏನು ಅನ್ಸಲ್ಲ, ಈಗ ಟೇಸ್ಟ್ ಬರುತ್ತೆ ಒಳ್ಳೆ. ಮೂಲಂಗಿ ಪಲ್ಯ ಮಾಡ್ತಿದ್ದೀನಿ. ಬನ್ನಿ ಫ್ರೆಂಡ್ಸ್, ಊಟಕ್ಕೆಲ್ಲ ನಮ್ಮ ಮನೆಗೆ ಬನ್ನಿ ಇವತ್ತಾಯ್ತಾ. ಚಲೋ ಪಲ್ಯ ಮಾಡಿ ಆಮೇಲೆ ಸಿಗ್ತೀನಿ. ಆಮೇಲೆ ಸಿಗ್ತೀನೋ ಇಲ್ಲೋ ಗೊತ್ತಿಲ್ಲ, ಸಿಕ್ಕಿದ್ರೆ ಸಿಕ್ಕುದಾಯ್ತಲ್ಲ, ಇಲ್ಲ ನನ್ನ ಮಗನ ಮಲಗಿಸೋದು ಇದರಲ್ಲಿ ಟೈಮ್ ಹೋಗ್ಬಿಡುತ್ತೆ. ಓಕೆನಾ, ಬಾಯ್ ಬಾಯ್.